ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ರಾಜಕೀಯ ನಾಯಕರು ಅಲರ್ಟ್ ಆಗಿದ್ದಾರೆ. ಮೈಸೂರು, ಕೊಡಗು, ಚಾಮರಾಜನಗರ ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಎರಡೂ ಕ್ಷೇತ್ರಗಳನ್ನ ಗೆಲ್ಲಿಸಿಕೊಳ್ಳಲು ಸಿಎಂ ಸಿದ್ದರಾಮಯ್ಯ ಕಸರತ್ತು ಆರಂಭಿಸಿದ್ದಾರೆ. ನೋಡಿ, ಮುಖ್ಯಮಂತ್ರಿಗಳಿಗೆ ಪ್ರತಿಷ್ಠೆಯ ಪ್ರಶ್ನೆ ಇದು, ಸವಾಲು. ಎರಡು ಕ್ಷೇತ್ರಗಳನ್ನ ಶತಾಯಗತಾಯ ಗೆಲ್ಲಬೇಕು ಅನ್ನುವಂತಹ ತಂತ್ರಗಾರಿಕೆ. ಮೊನ್ನೆ ಕೂಡ ಮೂರು ದಿನಗಳ ವಾಸ್ತವ್ಯ ಹೂಡಿದ್ರು. ರೆಸಾರ್ಟ್ನಲ್ಲಿ, ಖಾಸಗಿ ಹೋಟೆಲ್ನಲ್ಲಿ ಸಭೆಗಳ ಮೇಲೆ ಸಭೆ ಮಾಡಿದ್ರು. ಈಗ ಮತ್ತೆ ನಾಳೆಯಿಂದ ಮೂರು ದಿನಗಳ ಕಾಲ ಸಿಎಂ ಮೈಸೂರು ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಮೈಸೂರು, ಚಾಮರಾಜನಗರ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆ ವೇಳೆ ಭಾಗಿಯಾಗ್ತಾರೆ. ಬಿಜೆಪಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ನಿವಾಸಕ್ಕೂ ಭೇಟಿ ಕೊಡ್ತಾರೆ ಸಿದ್ದು. ಕಾಂಗ್ರೆಸ್ಗೆ ಬೆಂಬಲ ನೀಡುವಂತೆ ಮನವಿ ಮಾಡಿಕೊಳ್ಳಲಿದ್ದಾರೆ. ನೋಡಿ, ಹಳೆ ದೋಸ್ತಿಗಳು ಮತ್ತೆ ಒಂದಾಗ್ತಾ ಇದ್ದಾರೆ. ಎಲ್ಲ ಮುನಿಸನ್ನ ಮರೆತು ಶ್ರೀನಿವಾಸ್ ಪ್ರಸಾದ್ ಈಗ ಬಿಜೆಪಿ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ. ಅವರ ಅಳಿಯಂದಿರಿಗೆ ಟಿಕೆಟ್ ಕೊಡದೆ ವಿಚಾರಕ್ಕೆ ಸಂಬಂಧಿಸಿದಂತೆ. ಹಾಗಾಗಿನೇ ಮೊನ್ನೆ ಮಹದೇವಪ್ಪನವರನ್ನ ಕಳಿಸಿದ್ರು, ಸುನೀಲ್ ಬೋಸ್ಗೆ ಬೆಂಬಲ ಕೊಡಬೇಕು ಅಂತ. ಈಗ ಸಿದ್ದರಾಮಯ್ಯನವರೇ ಅಖಾಡಕ್ಕಿಳಿತಾ ಇದ್ದಾರೆ. ಮುನಿಸನ್ನ ಮರೆತು ಒಂದಾಗ್ತಾ ಇದ್ದಾರೆ. ಇನ್ನು ಮೈಸೂರು, ಕೊಡಗು ಅತಿ ಹೆಚ್ಚಿನ ಲೀಡ್ ಬರಬೇಕು ಅನ್ನುವಂಥ ಟಾಸ್ಕ್ ಅನ್ನು ಕೂಡ ಈ ಹಿಂದಿನ ಸಭೆಯಲ್ಲಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳು ಆಯ್ಕೆಯಾಗಿದ್ದಾರೋ ಅಲ್ಲಿ ನನಗೆ ಒಂದು ಲಕ್ಷ ಅಥವಾ ಐವತ್ತು ಸಾವಿರ ಲೀಡ್ ಬೇಕೇ ಬೇಕು, ಸಚಿವರಿರುವಂಥ ಕ್ಷೇತ್ರದಲ್ಲೂ ಕೂಡ ಬೇಕು, ಟಾಸ್ಕ್ ಕೊಟ್ಟಿದ್ದಾರೆ. ಸಮುದಾಯವಾರು ಕೂಡ ಲೆಕ್ಕಾಚಾರ ಹಾಕಿನೇ ಅಂಕಿ ಸಂಖ್ಯೆಗಳ ಮೂಲಕವೇ ಎಲ್ಲ ಮಾಹಿತಿ ತೆಗೆದುಕೊಂಡಿದ್ದಾರೆ. ಸುನೀಲ್ ಬೋಸ್ ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗಿಯಾಗ್ತಾರೆ. ಮಧ್ಯಾಹ್ನ ಒಂದಕ್ಕೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಎಂ ಲಕ್ಷ್ಮಣ್ ನಾಮಪತ್ರ ಸಲ್ಲಿಕೆ ವೇಳೆ ಭಾಗಿಯಾಗಲಿದ್ದಾರೆ ಸಿದ್ದರಾಮಯ್ಯನವರು. ನಾಳೆ ಬೆಳಗ್ಗೆ ಹತ್ತು ನಲವತ್ತೈದಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ಸಿಎಂ ಆಗಮನ ಆಗುತ್ತೆ. ಅದಾದ ಮೇಲೆ ಹನ್ನೊಂದಕ್ಕೆ ವರುಣಾ ವಿಧಾನಸಭಾ ಕ್ಷೇತ್ರದ ಬಿಳಿಗೆರೆ ಗ್ರಾಮದಲ್ಲಿ ಪ್ರಚಾರವನ್ನ ಕೈಗೊಳ್ತಾರೆ. ತದನಂತರ ಮಧ್ಯಾಹ್ನ ಮೂರಕ್ಕೆ ಟಿ ನರಸೀಪುರ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರವನ್ನ ಕೈಗೊಳ್ತಾರೆ ಸುನಿಲ್ ಬೋಸ್ ಪರವಾಗಿ. ಏಪ್ರಿಲ್ ಎರಡರಂದು ಬೆಳಗ್ಗೆ ಹತ್ತಕ್ಕೆ ಶಂಕರ ಮಠಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನು ಕೊಡಲಿದ್ದಾರೆ. ಏಪ್ರಿಲ್ ಎರಡರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮರಾಜನ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸಭೆ ಇದೆ ಹಾಗೂ ಪ್ರಚಾರವನ್ನು ಕೈಗೊಳ್ತಾರೆ. ಏಪ್ರಿಲ್ ಮೂರರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸುತ್ತೂರು ಮಠಕ್ಕೆ ಸಿಎಂ ಭೇಟಿಯನ್ನು ಕೊಡಲಿದ್ದಾರೆ. ನೋಡಿ, ಮಠಮಾನ್ಯಗಳಿಗೂ ಕೂಡ ಭೇಟಿ ಕೊಡ್ತಿದ್ದಾರೆ. ಏಪ್ರಿಲ್ ಮೂರಕ್ಕೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸುತ್ತೂರು ಶ್ರೀಗಳ ಆಶೀರ್ವಾದವನ್ನ ಪಡೆದುಕೊಳ್ಳಲಿದ್ದಾರೆ. ಟೆಂಪಲ್ ರನ್ ಕೂಡ ಮಾಡ್ತಾರೆ. ಮೂರಕ್ಕೆ ಸುತ್ತೂರು ಶ್ರೀಗಳ ಆಶೀರ್ವಾದ ಪಡಿತಾರೆ. ತದನಂತರ ಏಪ್ರಿಲ್ ಮೂರರ ಬೆಳಗ್ಗೆ ಹತ್ತು ಮೂವತ್ತೈದಕ್ಕೆ ಚಾಮರಾಜನಗರ ಜಿಲ್ಲೆಗೆ ಸಿದ್ದರಾಮಯ್ಯನವರು ಭೇಟಿಯನ್ನು ಕೊಡ್ತಾರೆ. ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾರೆ. ಅವರ ಪರವಾಗಿ ಪ್ರಚಾರವನ್ನ ಮಾಡಲಿದ್ದಾರೆ. ಮಧ್ಯಾಹ್ನ ಒಂದಕ್ಕೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಎಂ ಲಕ್ಷ್ಮಣ ನಾಮಪತ್ರ ಸಲ್ಲಿಕೆ ವೇಳೆ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ನೋಡಿ, ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಎಲ್ಲೆಲ್ಲಿ ಎಷ್ಟು ಓಟುಗಳು ಬಂದಿತ್ತು, ಬಿಜೆಪಿಗೆ ಎಲ್ಲೆಲ್ಲಿ ಲೀಡು ಬಂದಿತ್ತು, ಅದೆಲ್ಲ ಅಂಕಿ ಸಂಖ್ಯೆಗಳನ್ನು ಕ್ರೋಢೀಕರಣ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಮತ್ತು ಜಾತಿವಾರು ಒಕ್ಕಲಿಗರ ಮತಗಳು ಹೆಚ್ಚಾಗಿರುವುದರಿಂದಾಗಿ ಆ ಒಂದು ಮತಗಳು ಕಾಂಗ್ರೆಸ್ ಕೈತಪ್ಪಿ ಹೋಗೋದಂತೆ ಮತ್ತು ಒ ಬಿ ಸಿ ಮತಗಳು ಕಾಂಗ್ರೆಸ್ಗೆ ಸಾಂಪ್ರದಾಯಿಕವಾಗಿ ಅದು ಆ್ಯಡ್ ಆಗಬೇಕು ಅನ್ನುವಂಥದ್ದನ್ನು ಸೂಚನೆಗಳನ್ನು ಕೊಟ್ಟಿದ್ರು. ಹಾಗಾಗಿನೇ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅದರಲ್ಲೂ ಬಿಜೆಪಿ ನಾಯಕರಲ್ಲಿ ಯಾರ್ಯಾರ ಜೊತೆಗೆ ಯಾರ್ಯಾರೊಟ್ಟಿಗೆ ಮುನಿಸಿದೆಯೋ ಅವರನ್ನು ಕೂಡ ಸೆಳೆಯುವಂತಹ ಕೆಲಸ ಈಗ ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಚಾಮರಾಜನಗರ ಮತ್ತು ಮೈಸೂರು ಎರಡೂ ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಲು ಸಿದ್ದರಾಮಯ್ಯನವರು ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಪ್ರತಿಷ್ಠೆಯ ಕಾಳಗ ಅದು, ಅವರ ಭದ್ರಕೋಟೆ, ಅವರ ತವರು, ಅಧಿಕಾರದಲ್ಲಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಹೆಚ್ಚಿನ ಶಾಸಕರು ಅವರ ಪಕ್ಷದವರೇ ಈ ಬಾರಿ ಆಯ್ಕೆಯಾಗಿದ್ದಾರೆ ಮತ್ತು ಪ್ರಬಲವಾದಂಥ ಎದುರಾಳಿ ಈ ಬಾರಿ ಮೈಸೂರಿನಲ್ಲಿದ್ದಾರೆ ಯದುವೀರ್ ಒಡೆಯರ್. ಸೋತ್ರೆ ಏನಾಗುತ್ತೆ? ಮುಜುಗರ ಆಗುತ್ತೆ. ಟಫ್ ಫೈಟ್ ಅಂತೂ ಕೊಡಲೇಬೇಕು. ಎಲ್ಲ ಸಮುದಾಯಗಳ ಮತವನ್ನು ಲೆಕ್ಕಾಚಾರ ಹಾಕ್ಕೊಂಡೇ ಈ ರೀತಿಯಾಗಿ ಸಿದ್ದರಾಮಯ್ಯ ತಂತ್ರಗಾರಿಕೆನ ಹೆಣಿತಾ ಇದ್ದಾರೆ. ಮಠ ಮಾನ್ಯಗಳಿಗೂ ಕೂಡ ಭೇಟಿ ಕೊಡ್ತಿದ್ದಾರೆ. ಸುತ್ತೂರು ಮಠಕ್ಕೆ ಹೋಗ್ತಾರೆ, ಶಂಕರ ಮಠಕ್ಕೆ ಹೋಗ್ತಾರೆ. ಆಯಾ ಸಮುದಾಯಗಳ ವೋಟ್ ಬ್ಯಾಂಕ್ ಮೇಲೆ ಮುಖ್ಯಮಂತ್ರಿಗಳು ಕಣ್ಣಿಟ್ಟಿದ್ದಾರೆ. ಈಗ ಉದಾಹರಣೆಗೆ ನಾವು ಗಮನಿಸಿದ್ರೆ H C Mahadevappa T Narasipura ಸಚಿವರಾಗಿದ್ದಾರೆ. ಅಲ್ಲಿ ನನಗೆ ಒಂದು ಲಕ್ಷ ಲೀಡ್ ಬೇಕು, ಒಂದು ಲಕ್ಷ ಖಂಡಿತವಾಗ್ಲೂ ಬೇಕೇ ಬೇಕು, ಅದೇನು ಮಾಡ್ತಿರೋ ಗೊತ್ತಿಲ್ಲ. ಅದರ ಜೊತೆಗೆ ವೆಂಕಟೇಶ್ ಇದ್ದಾರೆ ಸಚಿವರು ಅವ್ರ ಕ್ಷೇತ್ರದಲ್ಲಿ. ಈಗ ಪಿರಿಯಾಪಟ್ಟಣ ಅಂತ ಬರೋಣ, ಅಲ್ಲಿ ನನಗೆ ಐವತ್ತು ಸಾವಿರ ಲೀಡ್ ಬೇಕೇ ಬೇಕು. ಕೊಡಗು ಅಲ್ಲಿ ಎರಡೂ ಎಮ್ ಎಲ್ ಎಗಳು ಕಾಂಗ್ರೆಸ್ನವರೇ ಇದ್ದಾರೆ, ಅಲ್ಲೂ ಅಷ್ಟೇ ನನಗೆ ಜಾಸ್ತಿ ಮತಗಳು ಬೇಕು, ಇಲ್ಲದೇ ಇದ್ದರೆ ನಿಮ್ಮನ್ನೇ ಹೊಣೆಗಾರನಾಗಿ ಮಾಡ್ತೀವಿ ಅಂತ ಸೂಚನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ.